Good morning friends, ನಮ್ಮ ಸ್ನೇಹ ಸಂಗಮ ಚಾನಲ್ಗೆ ನನ್ನ ಸ್ನೇಹ ಬಳಗಕ್ಕೆಲ್ಲ ತುಂಬ ಹೃದಯದ ಸುಸ್ವಾಗತ. ಈ ದಿನ ಸಹ ನಾವು ಒಂದು ಸ್ಥಳಕ್ಕೆ ಹೊರಟಿದ್ವಿ. ಅದು ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಹೇಳಿ ನಾವು ಅಲ್ಲಿಗೆ ರೀಚ್ ಆದ ನಂತರ ನಿಮಗೆ ಗೊತ್ತಾಗುತ್ತೆ. ಮತ್ತು ಇವತ್ತೇನೇನಾಗುತ್ತೆ ಏನು ಅಂತ ಹೇಳಿ ಮುಂದೆ ವ್ಲಾಗ್ನ ಮುಂದಿನ ಭಾಗದಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಬನ್ನಿ ಹೋಗೋಣ.
ಅಕ್ಕಿ ಕಾಳು ಕೊಡಪ್ಪ. ಆಯುಷ್ಮಾನ್ ಭವ ತಾಯಿ, ನೂರು ವರ್ಷ ಚೆನ್ನಾಗಿ ಬಾಳಮ್ಮ.
ಹೀಗೆ ತಂದೆ ತಾಯಿಗಳ ಆಶೀರ್ವಾದ ಪಡ್ಕೊಂಡು ನಾವು ಹೊರಟ್ವಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ತಮ್ನೈಲಿಂದ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ಹೌದು, ನಾವೀಗ ವಂಡರ್ಲಾಗೆ ಹೋಗ್ತಾ ಇದ್ದೀವಿ. ನೀವಲ್ಲಿ ನೋಡ್ತಾ ಇರೋದು ಮಾಗಡಿ ಒಂದು ಏನು ಕೆಂಪೇಗೌಡರು ಕಟ್ಟಿಸಿರುವಂತಹ ಕೋಟೆ. ಅದು ಶಿಥಿಲ ಆಗಿರೋದ್ರಿಂದ ರಿನೋವೇಟ್ ಮಾಡಿದ್ದಾರೆ. ಎಲ್ಲಿ ಶಿಥಿಲವಾಗಿತ್ತು ಆ ಭಾಗದಲ್ಲಿ ಮತ್ತೆ ಹೊಸದಾಗಿ ಕಟ್ಟಿದ್ದಾರೆ. ಮತ್ತು ಅಲ್ಲೇ ಕೋಟೆ ಮಾರಮ್ಮನ ದೇವಸ್ಥಾನ ಮತ್ತು ಕೋಟೆ ರಾಮೇಶ್ವರ ದೇವಸ್ಥಾನ ಕೂಡ ಇತ್ತು. ಹೀಗೆ ನಾವು ಹೊಸಪೇಟೆ ಒಂದು ಸರ್ಕಲಿಗೆ ಬಂದು ಅಲ್ಲಿಂದ ಬಲಕ್ಕೆ ತಿರ್ಕೊಳ್ತೀವಿ. ಬಲಕ್ಕೆ ತಿರ್ಕೊಂಡಾಗ ಅದು ಯಾವ ರೋಡಪ್ಪ ಅಂತಂದರೆ ರಾಮನಗರ ರಸ್ತೆ. ಮಾಗಡಿ ತಾಲೂಕಿರೋದು ರಾಮನಗರ ಜಿಲ್ಲೆಯಲ್ಲಿ ಅಂತ ನಿಮಗೆಲ್ಲ ಗೊತ್ತಿದೆ ಅಲ್ವಾ? ಆ ರಾಮನಗರ ರಸ್ತೆಯಲ್ಲಿ ನಾವೀಗ ಹೋಗ್ತಾ ಇದ್ದೀವಿ. ಈ ರಸ್ತೆನಲ್ಲಿ ಮೂಲಕನೇ ನಾವು ವಂಡರ್ಲಾಗೆ ಪ್ರಯಾಣ ಮಾಡಿದ್ರೆ ನಮಗೆ ಹತ್ತಿರ ಆಗುತ್ತೆ. ಅದಕ್ಕೋಸ್ಕರ ಈ ರಸ್ತೆಯನ್ನು ಆಯ್ಕೆ ಮಾಡಿಕೊಂಡು ಹೀಗೆ ಹೋಗ್ತಾ ಇದ್ದೀವಿ. ಮತ್ತು ರಸ್ತೆ ನೋಡೋದಕ್ಕೆ ರಸ್ತೆ ನಿರ್ಮಾಣ ತುಂಬ ಚೆನ್ನಾಗಿದೆ. ಎಲ್ಲೂ ಕೂಡ ಯಾಕಪ್ಪ ಬಂದ್ವಿ ಅಂತ ಹೇಳಿ ಏನು ಅನಿಸೋದಿಲ್ಲ. ತುಂಬ ಸುಂದರವಾದಂತಹ ನೋಟವನ್ನು ಕಾಣಿಸುವಂತಹ ರಸ್ತೆ ಇದು. ಇನ್ನು ವಂಡರ್ಲಾ ಬಗ್ಗೆ ನಿಮಗೇನು ಹೇಳಬೇಕಾದ್ದೇ ಇಲ್ಲ. ಸಾಕಷ್ಟು ಜನ ಅದಕ್ಕೆ ಭೇಟಿ ಕೊಟ್ಟಿರ್ತೀರಿ, ನೋಡಿರ್ತೀರಿ. ಹಾಗಾಗಿ ವಂಡರ್ಲಾ ವಿಡಿಯೋ ಏನಕ್ಕೆ ಅವಶ್ಯಕತೆ ಇದೆ ಅಂತಂದರೆ, ಈಗಾಗಲೇ ಯಾರು ನೋಡಿರ್ತೀರಿ ಅವ್ರಿಗೆ ಮತ್ತೊಂದು ರೀಕ್ಯಾಪ್ ಆದಂಗೆ ಆಗುತ್ತೆ. ಮತ್ತು ಯಾರು ನೋಡಿಲ್ಲ ಅವ್ರಿಗೊಂದು ಪರಿಚಯ ಆಗುತ್ತೆ. ಮತ್ತು ನಾನು ನಿಮಗೆಲ್ಲ ಹೇಳ್ತೀನಿ ಅದು ನೋಡಬೇಕಾದಂಥ ಒಂದು ಸ್ಥಳ ಅಂತ. ಈಗ ನೀವು ನೋಡ್ತಿರ್ಬೋದು ಕಾಡು, ಇದು ಸಾವಂದುರ್ಗದ ಒಂದು ರಿಸರ್ವ್ ಫಾರೆಸ್ಟ್. ಇದು ಕಾಯ್ದಿರಿಸಿದಂತಹ ಒಂದು ಅರಣ್ಯ. ಇಲ್ಲಿ ಯಾವುದೇ ರೀತಿ ಬೇಟೆ ಆಗಲಿ ಅಥವಾ ಮರ ಕಡಿಯೋದಾಗಲಿ ಏನೂ ಮಾಡೋ ಹಾಗಿಲ್ಲ. ಇದು ಒಂದು ಉಷ್ಣವಲಯದ ಎಲೆ ಉದುರುವಂತಹ ಕಾಡು. ಆದರೆ ನಮಗೊಂದು ಕಾಡಿನ ಒಂದು ಫೀಲಿಂಗನ್ನು ತುಂಬ ಚೆನ್ನಾಗಿ ಕೊಡುತ್ತೆ ಅಲ್ಲಿ ಹೋದರೆ. ಸಾವಂದುರ್ಗಕ್ಕೆ ಹೋದ್ರಂತೂ ನಾವು ಕಾಡಿನ ಮೂಲ ಮಾರ್ಗದಲ್ಲೇ ಹೋಗಿ ಸಾವಂದುರ್ಗವನ್ನು ಸೇರ್ತೀವಿ. ಕಾಡಿನ ಮಧ್ಯೆನೇ ಇರೋ ದೇವಸ್ಥಾನ ಅಂತ ಹೇಳ್ಬೋದು ಆ್ಯಕ್ಚುಲಿ ಅದು. ಹೀಗೆ ನಾವು ತುಂಬ ಖುಷಿಯಿಂದ ಪ್ರಯಾಣ ಮಾಡ್ತಾ ಹೋಗ್ತಾ ಇದ್ದೀವಿ. ಹೋಗ್ತಾ ಇರೋದು ಯಾರ್ಯಾರು ಅಂದರೆ ನಾನು, ವರ್ಷ, ತೇಜು ಮತ್ತು ನನ್ನ ಹಸ್ಬೆಂಡು. ನೋಡಿ, ಈಗ ಅಲ್ಲಿ ಕಾಣಿಸ್ತಲ್ವ ನಿಮಗೆ ರೈತ ಭವನ ಅಂತ ಹೇಳಿ ಆ ಒಂದು ಬೋರ್ಡು. ಹಾಂ, ಅಲ್ಲಿ ಆ ರೈತ ಭವನದಲ್ಲಿ ನನ್ನ ತಮ್ಮನ ಒಂದು ಮದುವೆ ಆದಾಗ ಅವ್ರದ್ದು ಬೀಗರೂಟನ ಇಟ್ಕೊಂಡಿದ್ವಿ. ಹೀಗೆ ನಾವು ಒಂದು ಏನು ಪ್ರಕೃತಿ ಸೌಂದರ್ಯವನ್ನೆಲ್ಲ ಸವಿತಾ ಕವಿಗಳ ಥರ ಹೇಳಬೇಕು ಅಂದರೆ ನಾವು <laughs> ಪ್ರಯಾಣವನ್ನು ಮಾಡ್ತಾಯಿದ್ವಿ. ಈ ಒಂದು ವಂಡರ್ಲಾಗೆ ಬೇರೆ ಬೇರೆ ಯಾರ್ಯಾರು ಹೋಗಿದ್ದೀವಿ ಅಂತ ಆಗಲೇ ಹೇಳಿದೆ ಅಲ್ವಾ.
ನೋಡಿ, ಹೀಗೆ ಮುಂದುವರ್ಕೊಂಡು ಬಂದರೆ ನಿಮಗಿಲ್ಲಿ ತುಂಬ ಸುಂದರವಾದಂತಹ ಒಂದು ತಾವರೆ ಕೊಳ ಕಾಣಿಸುತ್ತೆ. ಮತ್ತು ಹಿಂಭಾಗದಲ್ಲಿ ನಿಮಗೆ ನೋಡ್ ನೀವು ನೋಡ್ತಾ ಇರೋದು ಸಾವನದುರ್ಗದ ಬೆಟ್ಟ. ಅದು ನಿಜವಾಗ್ಲೂ ಯಾರಾದರೂ ನೋಡಿಲ್ಲ ಅಂತಂದರೆ ಸಾವನದುರ್ಗಕ್ಕೆ ಭೇಟಿ ಕೊಡಿ, ತುಂಬ ಚೆನ್ನಾಗಿರುವಂತಹ ಒಂದು ಸ್ಥಳ. ಈ ರೀತಿಯಲ್ಲಿ ನಾವು ಹಾಗೇ ಹೋಗ್ತಾ ಇದ್ವಿ. ಇಲ್ಲೊಂದು ಆರ್ಚ್ ಕಾಣುತ್ತೆ ನೋಡಿ, ಆ ಆರ್ಚಿಂದ ಒಳಗಡೆ ಹೋದರೆ ಸಾವನದುರ್ಗಕ್ಕೆ ಹೋಗ್ಬೋದು. ನೋಡಿ, ನಾವು ಬಂದೇ ಬಿಟ್ವಿ, ವಂಡರ್ಲಾಗೆ ರೀಚ್ ಆಗೇ ಬಿಟ್ವಿ. ಬರ್ತಿದ್ದಂಗೆ ಇದು ವಂಡರ್ಲ್ಯಾಂಡ್ ಅಂತಲೇ ಹೇಳ್ಬೋದು, ಅಷ್ಟು ಸುಂದರವಾದಂತಹ ಜಾಗ. ಮತ್ತು ನಮಗಿದು ತುಂಬ ಹೊಸತೇನಲ್ಲ, ಯಾಕಪ್ಪ ಅಂದರೆ ಪ್ರತಿ ವರ್ಷಕ್ಕೆ ಒಂದು ಸರಿನಾದರೂ ನಾವಿಲ್ಲಿಗೆ ಬಂದೇ ಬರ್ತೀವಿ. ಮಕ್ಕಳಿಗೆ ನಮಗೆ ಎಲ್ರಿಗೂ ಕೂಡ ತುಂಬ ಖುಷಿಯನ್ನು ಕೊಡುವಂಥ ಸ್ಥಳ ಅಂತ ಹೇಳ್ಬೋದು. ಏಕೆಂದರೆ ಅಲ್ಲಿನ ವೈಬ್ಸೇ ಆಗಿದೆ. ಅಲ್ಲಿ ಯಾರು ಬರ್ತಾರೆ ಅವ್ರು ಯಾರೂ ಕೂಡ ಒಂದು ನೋವಿನಿಂದ ಇರೋದೇ ಇಲ್ಲ. ನೋಡಿ, ಇದನ್ನು ಸಮ್ಮರ್ ಫಿಯೆಸ್ಟಾ ಅಂತ, ಸಮ್ಮರ್ ಲಾ ಫಿಯೆಸ್ಟಾ ಅಂತ ಹೇಳಿ ಒಂದು ಟ್ಯಾಗ್ಲೈನನ್ನು ಕೊಟ್ಟಿದ್ದಾರೆ. ಈ ಒಂದು ಒಂದು ಸಮ್ಮರಲ್ಲಿ ಇರೋಂತಹ ಒಂದಿದಲ್ವ, ಅದಕ್ಕೋಸ್ಕರ. ಇದೆಲ್ಲ ಪಾರ್ಕಿಂಗ್ ಲಾಟು. ನಾವು ಹೋದಾಗ ವೆಹಿಕಲ್ಸ್ ಕಡಿಮೆ ಇತ್ತು ಅಂತಲೇ ಹೇಳ್ಬೋದು. ಆಮೇಲೆ ತುಂಬ ವೆಹಿಕಲ್ಸ್ ಬಂದು ಸೇರಿದ್ವು. ಎಲ್ಲ ಒಳಗೆ ಹೋಗ್ತಾ ಇದ್ದೀವಿ ನೋಡಿ ತೇಜು. ಇಲ್ಲೆಲ್ಲ ಸಾಕಷ್ಟು ಆ ರೀತಿಯಲ್ಲಿ ಡ್ರೆಸ್ಸಸ್ನ ಒಂದು ಅಂಗಡಿಗಳನ್ನ ಕಾಣ್ಬೋದು. ಯಾಕಪ್ಪ ಅಂತಂದರೆ ಅಲ್ಲಿ ನೀರಿಗೆ ಇಳಿಬೇಕು ಅಂತಂದರೆ ಅವ್ರು ಏನು ಪರ್ಟಿಕ್ಯುಲರ್ ಡ್ರೆಸ್ ಕೋಡ್ ಕೊಟ್ಟಿದ್ದಾರೆ, ಆ ಡ್ರೆಸ್ ಕೋಡ್ನ ಅನುಸರಿಸಲೇಬೇಕಾಗತ್ತೆ. ಹಾಗಾಗಿ ಮತ್ತು ನಾನು ವಂಡರ್ಲಾದ ಒಳಗಡೆ ಹೋದ್ಮೇಲೆ ನಾವು ಯಾವುದೇ ರೀತಿ ದುಪ್ಪಟ್ಟಗಳನ್ನೆಲ್ಲ ಧರಿಸೋ ಹಾಗಿಲ್ಲ. ಇಲ್ಲಿ ಏನೇನು ಫೆಸಿಲಿಟೀಸ್ ಕೊಟ್ಟಿದ್ದಾರೆ ಅದನ್ನೆಲ್ಲನೂ ಹಾಕಿದ್ದಾರೆ. ಮತ್ತು ಏನೇನು ಒಂದು ನಿಯಮಗಳನ್ನ ಅನುಸರಿಸ್ಬೇಕು ಅನ್ನೋದು ಕೂಡ ಅಲ್ಲೇ ಇರುತ್ತೆ. ಏನು ಮಾಡಬೇಕು ಏನು ಮಾಡಬಾರ್ದು ಎಲ್ಲನೂ ಕೂಡ ಇರುತ್ತೆ. ನೋಡಿ, ಜನಸಾಗರನೇ ಸೇರಿದೆ. ಎಲ್ರಿಗೂ ಟಿಕೆಟ್ಗೋಸ್ಕರ ನಿಂತ್ಕೊಂಡಿದ್ದೀವಿ. ಟಿಕೆಟ್ ದರನೂ ಅಷ್ಟೇ ವರ್ಷ ವರ್ಷ ಹೆಚ್ಚಾಗ್ತಾನೇ ಇದೆ. ಈ ವರ್ಷ ಈ ಸರಿ ಹೋದಾಗ ವಯಸ್ಕರಿಗೆ ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ರೂಪಾಯಿ ಇತ್ತು. ಅದೇ ನಮ್ಗೆ ಫಾಸ್ಟ್ ಟ್ರ್ಯಾಕ್ ಟಿಕೆಟ್ ಬೇಕು ಅಂದರೆ ಮೂರು ಸಾವಿರದ ಐನೂರ ಎಪ್ಪತ್ತೆಂಟು ರೂಪಾಯಿ. ಅದೇ ಮಕ್ಳಿಗಾದರೆ ಸಾವಿರದ ನಾನ್ನೂರ ಮೂವತ್ತೊಂದು ರೂಪಾಯಿ. ಫಾಸ್ಟ್ ಟ್ರ್ಯಾಕ್ ಅದೇ ಮಕ್ಕಳಿಗೆ ಫಾಸ್ಟ್ ಟ್ರ್ಯಾಕ್ ಟಿಕೆಟ್ ಅಂದರೆ ಎರಡು ಸಾವಿರದ ಎಂಟುನೂರ ಅರವತ್ತೆರಡು ರೂಪಾಯಿ. ಈ ರೀತಿಯಲ್ಲಿ ನಾವು ಟಿಕೆಟನ್ನು ಖರೀದಿ ಮಾಡಿ ನಂತರ ನಾವು ಆ ರೀತಿ ಕ್ಯೂನಲ್ಲಿ ನಿಂತು ಒಳಗಡೆ ಹೋಗಬೇಕಾಗತ್ತೆ. ಒಳಗಡೆ ಹೋದಾಗ ಹೋಗ್ಬೇಕಾದ್ರೆ ಅವರು ನಮಗೆ ಪೂರ್ತಿ ನಮ್ಮ ಬ್ಯಾಗು, ನಮ್ಮ ಜ ಪಾಕೆಟಿಂದ ಹಿಡಿದು ಎಲ್ಲ ಚೆಕ್ ಮಾಡ್ತಾರೆ. ಯಾಕಪ್ಪ ಅಂದರೆ ಯಾವುದೇ ರೀತಿ ಫುಡ್ ಐಟಮ್ಸ್ನು ಕೂಡ ಅವ್ರು ಅಲೋ ಮಾಡೋದಿಲ್ಲ, ಒಳಗಡೆ ತೊಗೊಂಡು ಹೋಗೋಂಗಿಲ್ಲ. ಎಲ್ಲ ನಾವೇ ಕೊಂಡ್ಕೋಬೇಕು, ಅಲ್ಲಿ ಒಳಗಡೆನೇ ಕೊಂಡ್ಕೋಬೇಕು. ಇದು ವಂಡರ್ಲಾದ ಹೊರಗಡೆಯ ದೃಶ್ಯ. ಆ ರೀತಿ ಟ್ರೀ ಥರ ಏನು ಮಾಡಿದ್ದಾರೆ ನೋಡಿ, ಅಲ್ಲೆಲ್ಲ ಮ್ಯೂಸಿಕ್ ಬರ್ತಾ ಇರುತ್ತೆ, ನೆಸ್ಟ್ಗಳೆಲ್ಲ ಇರುತ್ತೆ. ನಿಜವಾಗ್ಲೂ ಒಂದು ಕನಸಿನ ಲೋಕಕ್ಕೆ ಅಲ್ಲಿಂದನೇ ನಾವು ಎಂಟ್ರಾಗಿ ಹೋಗ್ಬಿಡ್ತೀವಿ. ಒಳಗಡೆ ಏನಿದೆ ಅನ್ನೋಂತಹ ಕುತೂಹಲ ಹೆಚ್ಚಿಸ್ತಾ ಹೋಗ್ತಾರೆ ಅಲ್ಲಿಂದನೇ. ಮತ್ತು ಅಲ್ಲೂ ಕೂಡ ಪಾರ್ಕ್ ರೆಸ್ಟೋರೆಂಟ್ ಅಂತ ಇದೆ, ಅವೆಲ್ಲನೂ ಕೂಡ ಎಲ್ಲಿ ಅಲ್ಲಿ ಕೂಡ ಟಾಯ್ಲೆಟ್ಸ್ ಫೆಸಿಲಿಟಿ ಎಲ್ಲ ಇದೆ. ವೆಯ್ಟಿಂಗ್ ಟೈಮಲ್ಲೂ ಕೂಡ ತುಂಬ ಚೆನ್ನಾಗಿ ಅಲ್ಲಿ ನಾವು ಟೈಮ್ ಪಾಸ್ ಮಾಡ್ಬೋದು. ಅಲ್ಲಿಂದ ನಾವು ಒಳಗಡೆ ಎಂಟ್ರಾಗಿದ್ದೀವಿ. ಈಗ ಎಂಟ್ರಾಗ್ತಿದ್ದಂಗೆ ಹಿಂಗೆ ಒಂದು ದೊಡ್ಡ ಒಂದು ಏನು ಸರ್ಕಲ್ ನಿರ್ಮಾಣ ಮಾಡಿದ್ದಾರೆ ನೋಡಿ, ಅದು ತುಂಬ ಚೆನ್ನಾಗಿ ಎಲ್ಲರೂ ಕೂತು ಎಂಜಾಯ್ ಮಾಡೋದಕ್ಕೆ ಚೆನ್ನಾಗಿದೆ ನೋಡಿ. ಹಟ್ಟಿ ಕಾಫಿ ಅಂತಿತ್ತು, ಅಲ್ಲೇ ಕೂಡ ಆ ಫೋಟೋ ತಗೊಳ್ಳೋಕ್ಕೆ ಫ್ರೇಮ್ಗಳನ್ನೆಲ್ಲ ಮಾಡಿದರು. ನಾನು ಕೂಡ ಫೋಟೋ ಕ್ಲಿಕ್ ಮಾಡಿಕೊಂಡೆ. ನಂಗೆ ವಂಡರ್ಲಾದಲ್ಲಿ ತುಂಬ ಇಷ್ಟ ಆಗೋದು ಅಂದರೆ ಅಲ್ಲಿನ ಒಂದು ಸ್ವಚ್ಛತೆ. ಅಲ್ಲಿನ ಟಾಯ್ಲೆಟ್ಸು ಎಷ್ಟು ಸ್ವಚ್ಛವಾಗಿರ್ತವೆ ಅಂತಂದರೆ ಯಾವುದೇ ರೀತಿ ಕೆಟ್ಟ ವಾಸನೆ ಆಗಲಿ ಏನೂ ಇರೋದಿಲ್ಲ. ಮತ್ತು ಎಲ್ಲ ಮಕ್ಳ ಹೈಟಿಂದ ಹಿಡಿದು ಕರೆಕ್ಟಾಗಿ ವಾ ವಾಶ್ ಬೇಸಿನನ್ನು ಫಿಕ್ಸ್ ಮಾಡಿರ್ತಾರೆ. ಒಂದು ಹಿತವಾದಂತಹ ನವಿರಾದಂತಹ ಪರಿಮಳ ಬರ್ತಾ ಇರುತ್ತೆ, ಎಲ್ಲೂ ಗಲೀಜಿರಲ್ಲ. ಒಂದು ಅರ್ಧ ಗಂಟೆಗೆ ಒಂದು ಸರಿ ಬಂದು ವೈಪ್ ಮಾಡ್ತಾನೆ ಇರ್ತಾರೆ, ಕ್ಲೀನ್ ಮಾಡ್ತಾನೆ ಇರ್ತಾರೆ. ತುಂಬ ಚೆನ್ನಾಗಿ ಅನಿಸುತ್ತೆ ಅದೆಲ್ಲ. ಅಲ್ಲಿಂದ ನಾವು ಮುಂದಕ್ಕೆ ಹೊರಟ್ವಿ. ಹೀಗೆ ಈ ಕಡೆ ವಂಡರ್ಲಾಗೆ ಎಂಟ್ರಾಗಿ ಎಂಟ್ರಾದರೆ ಎಡಗಡೆಗೆ ಡ್ರೈ ಗೇಮ್ಸ್ ಇರುತ್ತೆ, ಮತ್ತು ಬಲಗಡೆಗೆ ವೆಟ್ ಗ್ರೈ ರೈಡ್ಸ್ ಇರುತ್ತೆ. ಇಲ್ಲಿ ನೀವು ನೋಡ್ತಿದ್ದೀರಲ್ಲ ಛತ್ರಿ ಥರ ಹಸ್ರದು, ಅದರಲ್ಲೆಲ್ಲ ಮೊದಲಿಗೆ ವಾಟರ್ ಸ್ಪ್ರಿಂಕಲ್ ಆಗ್ತಿರ್ತಿತ್ತು ಮಧ್ಯಾಹ್ನ ಆದಮೇಲೆ. ಒಂಥರ ಈ ತುಂಬ ಬಿಸಿಲಿದ್ದಾಗ ಅದರೆಡೆ ನಿಂತ್ಕೊಂಡ್ರೆ ತುಂಬ ಹಿತವಾಗಿ ಅನಿಸ್ತಿತ್ತು. ಆದರೆ ಈ ವರ್ಷ ಯಾಕೋ ಅದು ವರ್ಕ್ ಆಗ್ತಿರಲಿಲ್ಲ, ವಾಟರ್ ಸ್ಪ್ರಿಂಕಲ್ ಆಗ್ತಿರಲಿಲ್ಲ. ಬೇಜಾರಾಯ್ತದು, ಏಕೆಂದರೆ ನಾವು ಫಸ್ಟೆಲ್ಲ ನೋಡಿದ್ದಾಗ ಅದು ಮತ್ತಿರಲಿಲ್ಲ ಅಂದರೆ ಬೇಜಾರಾಗುತ್ತೆ. ಮತ್ತು ನೋಡಿ, ಇದೇ ಎಡಗಡೆಗೆ ಹೋದರೆ ವಂಡರ್ಲಾ ಬಂಬ ಮತ್ತು ಕ್ರೇಜಿ ವ್ಯಾಗನ್ನು, ರಾಕಿಂಗ್ ತಗ್ ಅಂತ ಹೇಳಿ ಅಲ್ಲಿ ಅಲ್ಲಿ ರೈಡ್ಗಳನ್ನ ಇರ್ತವೆ. ಮತ್ತು ನೋಡಿ, ಇದೊಂದು ರೆಸ್ಟೋರೆಂಟು. ಬೇಕಾದರೆ ರೆಸ್ಟೋರೆಂಟ್ಗಳಲ್ಲಿ ರೆಸ್ಟ್ ಮಾಡೋರು ಇರ್ ಇರ್ಬೋದು. ಆದರೆ ಇಲ್ಲಿ ನೋಡಿ ರಾಕಿಂಗ್ ತಗ್ಗಿದು, ಇದೆಲ್ಲ ಏನು ಅಷ್ಟೊಂದು ನಮಗೆ ಎಂಜಾಯ್ಮೆಂಟ್ ಏನು ಕೊಡಲ್ಲ ಇದು ಅಷ್ಟೇನೆ. ಅಂದರೆ ತುಂಬ ನಾವು ತಲೆ ಸುತ್ತು ಬರ್ಸ್ಕೊಂಡು ಬರಬೇಕು ಅಂತ ಹೋದರೆ ಇವೆರಡು ಏನಂತ ಅಷ್ಟೊಂದು ಅನಿಸಲ್ಲ. ನಾನು ಬಹುಶಃ ಇದೊಂದು ಹತ್ತನೇ ಸರಿ ಹೋಗಿರೋದಿರ್ಬೇಕು ಇರ್ಬೋದು. ತುಂಬ ಆಡಿದ್ದೀನಿ ಇವನ್ನೆಲ್ಲ, ಆದರೆ ಈ ವರ್ಷ ಮಾತ್ರ ನನಗೆ ಏನು ಹೆಚ್ಚು ಗೇಮ್ಗಳನ್ನೇನು ನಾನು ಆಡಲಿಲ್ಲ. ನೋಡಿ, ಇದು ಡ್ಯಾಶಿಂಗ್ ಕಾರು. ಅದು ಅದೇ ರೀತಿ ನೋಡಿ ಸ್ಪ್ರಿಂಕಲ್ ಆಗ್ತಿಲ್ಲ ಅನ್ನಲ್ಲ, ಆ ಥರ ಫ್ಯಾನಲ್ಲಿ ಸ್ಪ್ರಿಂಕಲ್ ವ್ಯವಸ್ಥೆ ಮಾಡಿದ್ದಾರೆ. ಇದೆಲ್ಲ ಮಕ್ಕಳಿಗೋಸ್ಕರ ಇರುವಂತಹ ಒಂದು ಗೇಮ್ಗಳು. ಮಕ್ಕಳನ್ನ ಕರ್ಕೊಂಡೋದ್ರೆ ಮಕ್ಳಿಗೂ ಕೂಡ ಒಳ್ಳೊಳ್ಳೆ ಆಟಗಳನ್ನ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಮಕ್ಕಳಿಗೆ. ಮಿನಿ ಪೈರೇಟ್ ಶಿಪ್ ಇರ್ಬೋದು, merry ghost, carousel, funky monkey, mini Venice, kiddies wheel, mini express, ಈ ರೀತಿಯಲ್ಲಿ ಅನೇಕ ಮಕ್ಕಳಿಗೋಸ್ಕರ ರೈಡ್ಗಳನ್ನ ಇಟ್ಟಿದ್ದಾರೆ. ಮಕ್ಕಳು ತುಂಬ ಎಂಜಾಯ್ ಮಾಡ್ಬೋದು. ಇವಾಗ ನೀವು ನೋಡಿದ್ರಲ್ವಾ ಈ ಒಂದು ಹುತ್ತ ಟರ್ಮೈಟ್ ಟ್ರೈನ್ ಅಂತ ಹೇಳ್ಬಿಟ್ಟು, ಇಲ್ಲಿ ಟರ್ಮೈಟ್ ಟ್ರೈನು ಮತ್ತು ಇನ್ನೊಂದಿದೆ ಅಲ್ಲೇ ಟರ್ಮೈಟ್ ಟ್ರೈನ್ ಜೊತೆಗೇನೆ ಟರ್ಮೈಟ್ ನೋಡಿ ಒಳಗಡೆ ಎಂಟ್ರಾದ್ವಿ ನಾವು. ಹುತ್ತವನ್ನು ಒಳಗಡೆ ಹೇಗಿರುತ್ತೆ ಅಂತ ಹೇಳಿ ನಾವು ನೋಡಿರೋದಿಲ್ಲ, ಆದರೆ ನಿಜವಾಗ್ಲೂ ಅದನ್ನು ನಮ್ಗೆ ಕಟ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದು ತುಂಬ ಈಸಿಯಾಗಿರೋಂಥ ಒಂದು ಆಟ ಆದ್ದರಿಂದ ನಾನು ಧೈರ್ಯ ಮಾಡಿ ಕೂತ್ಕೊಂಬಿಟ್ಟೆ. ಕೂತ್ಕೊಂಡು ನೋಡಿ ಕೂತ್ಕೊಂಡು ನೋಡಿ ಇಟ್ಕೊ ನಾನು ಕ್ಯಾಮ್ರಾ ಬೇರೆ ಹಿಡ್ ಹಿಡ್ಕೊಂಡು ವೀಡಿಯೋ ಮಾಡಿಕೊಂಡು ಆಟ ಆಡ್ತಿದ್ದೀನಿ. ಏನು ಬಿ ಚೆನ್ನಾಗಿತ್ತು ಒಂಥರ. ಆದರೆ ನಂಗೆ ಸ್ವಲ್ಪ ಬೆನ್ನೋವಿರೋದ್ರಿಂದ ಈ ಥರ ಆಟಗಳನ್ನ ಅವಾಯ್ಡ್ ಮಾಡಿದೆ ನಾನು. ಯಾವುದೂ ಆಡಬಾರ್ದು ಅಂತಲೇ ಅಂದ್ಕೊಂಡು ಹೋಗಿದ್ದೆ. ಸುಮ್ಮನೆ ಏನಾದರೂ ನನ್ನ ಕೈಲಿ ಏನಾಗುತ್ತೋ ಅಷ್ಟು ಮಾತ್ರ ಮಾಡೋಣ ಅಂತ ಹೇಳಿ. ಟರ್ಮೈಟ್ ಟ್ರೈನ್ ಜೊತೆಗೇನೆ ಟರ್ಮೈಟ್ ಕೋಸ್ಟರ್ ಕೂಡ ಇದೆ ಮೇಲ್ಗಡೆಗೆ. ಈಗ ಹೋಗ್ತಾ ಇದ್ದೀವಲ್ವ, ಅದು ಟರ್ಮೈಟ್ ಕೋಸ್ಟರ್ಗೋಸ್ಕರ ಹೋಗ್ತಿರೋದು. ಅದು ಟ್ರೈನ್ಗಿಂತ ಸ್ವಲ್ಪ ಜಾಸ್ತಿ ಜಂಪಿಂಗ್ ಎಲ್ಲ ಇರ್ತದೆ. ನಮ್ಮ ಮನೆಯವರು ಏನೂ ಆಗಲ್ಲ ಅನಿಸಿದ್ರೆ ಬನ್ನಿ, ನಿಮಗೆ ಆಗುತ್ತೆ ಅಂದರೆ ಬನ್ನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ನೋಡಿ, ನಾನು ಅದೊಂದು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅಲ್ಲಿ ನಿಂತ್ಕೊಂಡು ಏನು ತಪಸ್ ಮಾಡ್ತಿರೋ ರೀತಿಯಲ್ಲಿ, ತಪಸ್ವಿಗಳ ಮೇಲೆ ಹುತ್ತ ಬೆಳೆಯುತ್ತೆ ಅನ್ನೋ ಕಾನ್ಸೆಪ್ಟ್ ಮೇಲೆ ಆ ಥರ ಒಂದು ಸ್ಟ್ಯಾಚ್ಯೂ ಮಾಡಿರಬಹುದೇನೋ. ನಾವಂತೂ ನೇರವಾಗಿ ಹುತ್ತದೊಳಗಡೆ ಏನಿರುತ್ತೆ ಅಂತ ನೋಡೋಕ್ಕಾಗಲ್ಲ, ಆದರೆ ಅದನ್ನು ನಿಜವಾಗ್ಲೂ ನೈಜವಾಗಿ ಕಟ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ಒಂದು ಟ್ರ್ಯಾಕ್ ಮಾಡಿರ್ತಾರೆ, ಅದ್ರ ಮೇಲೆ ನಾವು ಕೂತಂತಹ ಆ ಬೋಗಿಗಳು ಹೋಗುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ. ಈಗ ನಾನು ಕೂತ್ಕೊಂಡಿದ್ದೀನಿ, ಮುಂದೆ ಇಬ್ಬರು ಮಕ್ಕಳು ಕೂತಿದ್ದಾರೆ. ನೋಡಿ, ಹತ್ತುತ್ತಾ ಇದೆ ನಮ್ಮ ಒಂದು ಟ್ರೈನು ಟ್ರ್ಯಾಕ್ ಮೇಲೆ ಹತ್ತಿತು ಹತ್ತಿತು ಹತ್ತಿತು. ಆಮೇಲೆ ಅಲ್ಲಿ ಫುಲ್ಲು ಸ್ಲ ಇದಾಗಿತ್ತಲ್ವ, ಅಲ್ಲಂತೂ ಹತ್ತೋಕ್ಕೆ ತುಂಬ ಜರ್ಕ್ ಹೊಡಿತಾ ಇತ್ತು. ನಮ್ಮೆಲ್ಲ ಎಳ್ಕೊಂಡು ಹೋಗಬೇಕಲ್ಲ, ಆ ರೀತಿಯಲ್ಲಿ ನಾ ಎರಡು ಗೇಮನ್ನು ನಾನು ನಮ್ಮ ಮನೆಯವರು ಆಡಿದ್ವಿ. ಮಕ್ಕಳಿಬ್ಬರು ಎಲ್ಲಪ್ಪ ಅಂತಂದರೆ ಅವರಿಬ್ಬರು ನಮ್ಮ ಒಂದು ಇದಕ್ಕೆ ಆಗಲ್ಲ ಅಂತ ಫಾಸ್ಟಾಗಿ ಬೇರೆ ಬೇರೆ ಗೇಮ್ಗಳನ್ನ ಆಡೋದಕ್ಕೆ, ಆಟಗಳನ್ನ ಆಡೋದಕ್ಕೆ ಹೋಗ್ತಿದ್ರು. ನೋಡಿ, ಇವರೆಲ್ಲ ರೆಸ್ಟ್ ತೊಗೊಳ್ತಾ ಇದ್ದಾರೆ. ಇವ್ರು ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ಹೇಳಿ ಮುಂದೆ ನೋಡೋಣ. ನೋಡಿ, ಆ ಟರ್ಮೈಟ್ ಟ್ರೈನು ಇತ್ತಲ್ಲ, ಅದು ಈ ಒಂದು ಹುತ್ತದೊಳಗಡೆನೆ ನಿರ್ಮಾಣ ಆಗಿರೋವಂಥದ್ದು. ನೋಡಿ, ಇಲ್ಲೊಂದು ಆನೆ ಮಾಡಿದ್ದಾರೆ, ಪುಟಾಣಿ ಆನೆ. ಇದು ಕಿವಿ ಅಳ್ಳಾಡಿಸುತ್ತೆ ಮತ್ತು ಸೊಂಡ್ಲನ್ನು ಅಳ್ಳಾಡಿಸುತ್ತೆ. ಅಲ್ಲಿ ನೀರು ಬೇರೆ ಇಟ್ಟಿದ್ದಾರೆ. ಈ ಒಂದು ಒಳ್ಳೆ ಫೋಟೋ ತೆಕ್ಕೊಳ್ಳೋದಕ್ಕೋಸ್ಕರ ಒಂದು ಒಳ್ಳೆ ಸ್ಥಳ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಫೋಟೋ ತೆಕ್ಕೊಳ್ತಾನೆ ಇರ್ತಿದ್ರು. ತುಂಬ ಚೆನ್ನಾಗಿ ಪುಟ್ ಪುಟ್ಟದಾಗಿ ಮುದ್ದಾಗಿತ್ತು ಆನೆ. ಆದರೆ ಇದು ನಿಜವಾದ್ದಲ್ಲ, ಗೊತ್ತಾಗುತ್ತಲ್ವಾ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಈಗ ಅಲ್ಲಿ ಕೂತಿದ್ದವರೆಲ್ಲನೂ ಎದ್ದು ನಡ್ಕೊಂಬರ್ತಾ ಇದ್ದಾರೆ. ನೋಡಿ, ಈ ರೀತಿಯಲ್ಲಿ ಆ ಕಾರ್ಟೂನ್ ಪಾತ್ರಗಳೆಲ್ಲನೂ ಕೂಡ ಇಲ್ಲಿ ನಡ್ಕೊಂಬರ್ತಾ ಇದ್ದಾವೆ ವಿತ್ ಬ್ಯಾಂಡ್ ಸೆಟ್ಟು. ತುಂಬ ಒಳ್ಳೆ ಒಂದು ಎಂಟ್ರಾಗ್ತಿದ್ದಂಗೆನೇ ಹುಮ್ಮಸ್ಸನ್ನು ಕ್ರಿಯೇಟ್ ಮಾಡೋದು ಅಂತಾರಲ್ವ, ಹಾಗೆ ಹುಮ್ಮಸ್ಸನ್ನು ಹುಟ್ಟಿಸ್ಬಿಡುತ್ತೆ ಆ ಬ್ಯಾಂಡ್ ಸೆಟ್ ಸೌಂಡು. ಮತ್ತು ಆ ಒಂದು ಕಾರ್ಟೂನ್ ಪಾತ್ರಗಳನ್ನ ನೋಡಿದಾಗಂತೂ ಮಕ್ಕಳು ತುಂಬ ಖುಷಿಪಟ್ಟು ಹಿಂದೆ ಹಿಂದೆನೇ ಬರೋದಕ್ಕೆ ಪ್ರಾರಂಭ ಮಾಡಿಬಿಡ್ತಾರೆ. ಮತ್ತು ಅವ್ರನ್ನೂ ಕೂಡ ಎಷ್ಟು ಚೆನ್ನಾಗಿ ಎಲ್ಲನೂ ಎಂಟರ್ಟೈನ್ ಮಾಡಿ ಮಾಡ್ತಾರೆ. ಆದರೆ ನನಗೊಂಥರ ಈ ಥರ ವೇಷ ಹಾಕೋರ ಬಗ್ಗೆ ಬೇಜಾರು ಅನಿಸುತ್ತೆ. ಯಾಕಪ್ಪ ಅಂತಂದರೆ ಪಾಪ ಎಷ್ಟು ಸೆಕೆ ಆಗ್ತಿರುತ್ತೆ, ಹಿಂಸೆ ಅನಿಸುತ್ತಲ್ವ ಅವ್ರಿಗೆ. ನಮಗೆ ಖುಷಿ ಆಗ್ಬೋದು, ಆದರೆ ಪಾಪ ಅವ್ರಿಗೆ ಕಷ್ಟ ಆಗುತ್ತೆ ಅಲ್ವಾ. ಆದರೆ ಅದು ಅವ್ರ ಜೀವನೋಪಾಯ, ಏನು ಮಾಡೋದು. ಈ ರೀತಿಯಲ್ಲಿ ಮುಂದೆ ಬಂದರೆ ಮಕ್ಕಳಿಗೋಸ್ಕರ ಅನೇಕ ಒಂದು ಆಟಗಳನ್ನೆಲ್ಲ ಹಾಕಿದ್ದಾರೆ ಅಂತ ಹೇಳಿದೆ ಅಲ್ವಾ. ಈ ರೀತಿ ಮಕ್ಕಳು ಆಟಗಳನ್ನ ಆಡ್ಬೋದು. ಅಲ್ಲಿ ಯಾವುದೇ ರೀತಿ ಅವ್ರಿಗೆ ತೊಂದರೆ ಇರಲ್ಲ. ಇಷ್ಟು ಹೈಟ್ನವ್ರಿಗೆ ಅಂತೇಳಿ ಫಿಕ್ಸ್ ಮಾಡಿರ್ತಾರೆ. ಆಟಗಳನ್ನ ತುಂಬ ಚೆನ್ನಾಗಿ ಸುರಕ್ಷಿತವಾದ ರೀತಿಯಲ್ಲಿ ಆಡಿಸ್ತಾರೆ. ತಾಯಂದ್ರೆಲ್ಲ ಬಂದು ಆಡಿಸ್ತಿದ್ರು. ಆದರೆ ಈ ಸರಿ ನಾನು ಗಮನಿಸಿದ್ದೇನಪ್ಪ ಅಂತಂದರೆ ಮಕ್ಕಳ ಆಟಗಳೆಲ್ಲ ತುಂಬ ಖಾಲಿ ಹೊಡಿತಿದ್ವು. ಮಕ್ಕಳು ಜಾಸ್ತಿ ಆಟಕ್ಕೆ ಬಂದೇ ಇರಲಿಲ್ಲ. ಇದು ನೋಡ್ತಿದ್ರಲ್ಲ ಚಿಕ್ಕು, ವಂಡರ್ಲಾದ ಒಂದು ಲೋಗೋ ಅಂತಲೇ ಹೇಳ್ಬೋದು ಇದನ್ನ, ಚಿಕ್ಕು. ನೋಡಿ, ಆ ರೀತಿ ಪಾತ್ವೆ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಅಲ್ವಾ ವಂಡರ್ಲಾ ಚಿಕ್ಕು? ಇಲ್ಲಿ ನೋಡಿ, ಅಲ್ಲಿ ಟ್ರೈನ್ ಬಂತಲ್ವ, ಮಿನಿ ಟ್ರೈನು. ಅಲ್ಲೆಲ್ಲ ಒಂದು ರೀತಿ ಡಿಸ್ನಿ ಲ್ಯಾಂಡ್ ರೀತಿಯಲ್ಲಿ ನಿರ್ಮಾಣ ಮಾಡಿರೋದನ್ನ ನೋಡ್ಬೋದು. ಪುಟಾಣಿ ಮನೆ, ಕೋಟೆ, ಅಲ್ಲಿ ಓಡೋವಂತಹ ಪುಟಾಣಿ ರೈಲು. ಆ ಪುಟಾಣಿ ರೈಲೊಳಗಡೆ ಪುಟಾಣಿ ಮಕ್ಕಳು ಕೂತ್ಕೊಂಡು ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಅಂತ ಹೇಳಿ ಹೋಗ್ತಾ ಇರ್ತಾರೆ. ಆ ಒಂದು ಟ್ರೈನು ಆ ಒಂದು ಟ್ರ್ಯಾಕ್ನಲ್ಲಿ ಆ ಕೋಟೆ ಒಳಗಿಂದ ಬರುತ್ತೆ. ಕೂತಂತಹ ಮಕ್ಳಿಗೂ ಖುಷಿ, ನೋಡ್ತಿರೋಂತಹ ತಂದೆ ತಾಯಿಗಳಿಗೂ ಖುಷಿ. ತುಂಬ ಚೆಂದ ಅನುಭವ ಇದೆಲ್ಲನೂ. ನಮಗೆ ಮಕ್ಕಳಲ್ಲೆಲ್ಲನೂ ಈ ಥರದ್ದೆಲ್ಲ ನೋಡೋಕ್ಕೆ ಸಿಕ್ಕಿರಲಿಲ್ಲ ಅಲ್ವಾ? ನೈಂಟೀಸ್ ಮಕ್ಕಳಿಗೆಲ್ಲ ಬಹುಶಃ ಸಿಕ್ಕಿರಲಿಲ್ಲ ನಾವು ಮಕ್ಕಳಾಗಿದ್ದಾಗ. ಇದು ಟೂನ್ ಟ್ಯಾಂಗೋ ಅಂತ ಹೇಳಿ ಇದೊಂದು ರೈಡು, ತುಂಬ ಚೆನ್ನಾಗಿ ಅನಿಸುತ್ತೆ. ಆದರೆ ಏನೋ ಗೊತ್ತಿಲ್ಲಪ್ಪ, ತುಂಬ ಎಲ್ಲನೂ ಸ್ಲೋ ಮಾಡಿಬಿಟ್ಟಿದ್ದಾರೆ. ಅವು ಮೊದಲಿಗೆಲ್ಲ ನಾವು ಹೋಗ್ತಿದ್ದಾಗಿದ್ದಂತಹ ಒಂದು ಫಾಸ್ಟು ಮತ್ತು ಟೈಮಿಂಗ್ಸು ಕೂಡ ತುಂಬ ಶಾರ್ಟ್ ಮಾಡಿದ್ದಾರೆ. ಹೆಚ್ಚು ಹೊತ್ತು ಆಡಿಸಲ್ಲ, ಬೇಗನೆ ಇಳಿಸ್ಬಿಡ್ತಾರೆ ಅಂತ ಅನ್ನಿಸ್ತು. ಅಷ್ಟೊಂದು ಮಜಾ ಬರ್ತಿಲ್ವೇನೋ ಈಗ ಅಂತ ಹೇಳಿ ಅನ್ನಿಸ್ತು. ಇದು ಕೂಡ ಮಕ್ಕಳಿಗೋಸ್ಕರ ಇರುವಂತಹ ಒಂದು ಆಟ, ಜಂಪಿಂಗ್ ಫ್ರಾಗ್ ಇದು. ಮತ್ತು ಇದರಲ್ಲೂ ಕೂಡ ಮಕ್ಕಳು ಕಾಣಿಸ್ಲೇ ಇಲ್ಲ. ಮಕ್ಳಿಗೋಸ್ಕರ ಇದೆ, ಆದರೆ ಮಕ್ಕಳು ಕಾಣಿಸ್ಲಿಲ್ಲ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಒಂದು ಬಫೆಟ್ ಏರಿಯಾ. ಐನೂರ ಅರವತ್ತು ರೂಪಾಯಿಗೇನೋ ಬಫೆ ಇದೆ ಅಂತ ಹೇಳಿದ್ರು. ಬಟ್ ನಮ್ಗೆ ಅದು ಅಷ್ಟು ಅವಶ್ಯಕತೆ ಇಲ್ಲ ಅಂತ ನಾವು ಹೋಗಲಿಲ್ಲ ಅಲ್ಲಿಗೆ. ಇದು ಫ್ಲೈಯಿಂಗ್ ಜಂಬೋ. ಈ ರೀತಿ ಎಲ್ಲ ನೋಡ್ಕೊಂಡು ಇದು ಸ್ವಲ್ಪ ಮೇಲ್ಗಡೆ ಗುಡ್ಡದ ಮೇಲೆ ನಿರ್ಮಾಣ ಮಾಡಿರೋ ಥರ ಇದೆ. ಇಲ್ಲಿ ನಮಗೆ ಫಸ್ಟ್ ನೀವು ನೋಡ್ತಿರೋದು ಫ್ಲ್ಯಾಶ್ ಟವರು. ಫ್ಲ್ಯಾಶ್ ಟವರ್ ಆದಮೇಲೆ drop zone, wave ride, techno jump ಇವೆಲ್ಲನೂ ಕೂಡ ಇಲ್ಲಿದ್ದಾವೆ. ಇವತ್ತಿನ ವೀಡಿಯೋಕ್ಕೆ ನಾನು ಇಷ್ಟು ಕವರ್ ಮಾಡಿದ್ದೀನಿ ಫ್ರೆಂಡ್ಸ್. ಮುಂದೆ ಇನ್ನೂ ಏನೇನು ನೋಡಿದ್ವಿ ಅದನ್ನೆಲ್ಲ ನೆಕ್ಸ್ಟು ಮುಂದಿನ ವೀಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಈ ರೀತಿ ಆಟಗಳು ಎಲ್ಲ ಇರ್ತಿದ್ವು. ಮುಂದಿನ ವೀಡಿಯೋದಲ್ಲಿ ಇನ್ನೂ ಹೆಚ್ಚು ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನೇನಾದರೂ ಎಕ್ಸ್ಟ್ರಾ ಹೇಳ್ಬೇಕು ಅಂತ ಅನಿಸಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡ್ತಿರೋದಕ್ಕೆ ತುಂಬ thanks friends. Thanks for watching friends. Thank you very much. Please subscribe ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.